ಸುತ್ತೂರು ಗುರು ಪರಂಪರೆಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನು ತಿಳಿಸ್ತಾ, ಈ ವೇದಿಕೆಯಲ್ಲಿ ಗುರುಸ್ಥಾನವನ್ನು ಅಲಂಕರಿಸಿರ್ತಕ್ಕಂಥ ಈ ಒಂದು ಬೆಳದಿಂಗಳ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಅಲಸಲ್ಲಿ ಗವಿ ಮಠದ ಮಠಾಧ್ಯಕ್ಷರಾದಂಥ ಶ್ರೀ ಷಡಕ್ಷರ ಸ್ವಾಮಿಗಳವರು ನಮ್ಮ ಗ್ರಾಮಕ್ಕೆ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರು ತಮ್ಮ ಆಶೀರ್ವಚನವನ್ನು ನೀಡಬೇಕು ಅಂತ ಪ್ರಾರ್ಥಿಸ್ಕೊತಾ ಅವರ ಚರಣ ಪಾದಾರವಿಂದಗಳಲ್ಲಿ ನಾನು ಸ್ಮರಣೆಯನ್ನು ಸಲ್ಲಿಸ್ತೇನೆ. ಹಾಗೆ ಈ ಒಂದು ಕಾರ್ಯಕ್ರಮದ ಸಂಸ್ಥಾಪಕರು Sharanu Vishwa Vachana Foundation ಮೈಸೂರವರಾದಂಥ ವಚನಕಾರರಾದ ಡಾಕ್ಟರ್ ವಚನ ಕುಮಾರಸ್ವಾಮಿ ಮತ್ತು ರೂಪಾ ದಂಪತ ಸ್ವಾಮಿಯವರು ಕೂಡ ಇಲ್ಲಿ ಆಗಮಿಸಿದ್ದಾರೆ. ಅವರು ವೀರಶೈವ ಧರ್ಮದ ಪ್ರಚಾರಗಳು ಹಾಗೂ ಅದರ ಒಂದು ಉದ್ದೇಶವನ್ನು ತಮಗೆಲ್ಲ ತಿಳಿಸ್ತಾರೆ. ಅವರು ಕೂಡ ನಮ್ಮ ಗ್ರಾಮಕ್ಕೆ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವುದರಿಂದ ಅವರಿಗೆ ನನ್ನ ವಂದನೆಗಳನ್ನು ತಿಳಿಸ್ತೇನೆ. ಮತ್ತೊಬ್ಬರು ಶರಣ ಲಿಂಗಣ್ಣನವರು, ಅವರ ಸ್ನೇಹಿತರು, ಅವರು ಕೂಡ ಗುರುಭಕ್ತಿಯಲ್ಲಿ ಬಹಳ ಮೇಧಾವಿಗಳು. ದಿವ್ಯ ಶರಣರ ತತ್ವಗಳನ್ನು ಮನನ ಮಾಡ್ತಾ ಎಲ್ಲಿ ಗುರುಲಿಂಗ ಸದ್ಭಕ್ತರ ಒಂದು ಸಭೆ ನಡೀತದೆ ಅಲ್ಲಿಗೆ ಆಗಮಿಸಿ ತಮ್ಮ ನಾಲ್ಕಾರು ವಚನಗಳನ್ನು ತಿಳಿಸ್ತಕ್ಕಂಥವ್ರು. ಅವರಿಗೆ ಕೂಡ ನಾವು ಗ್ರಾಮದ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ವಂದನೆಯನ್ನು ಸಲ್ಲಿಸ್ತೇನೆ, ಸ್ವಾಗತವನ್ನು ಸಲ್ಲಿಸ್ತೇನೆ. ಹಾಗೆ ಎಲ್ಲೇ ಕಾರ್ಯಕ್ರಮ ನಡೀಲಿ ಆ ಒಂದು ಶರಣ ಸಂಗಮಕ್ಕೆ ನಮ್ಮ ಪರಶುಮೂರ್ತಿಯವರು, ಬ್ಯಾಂಕ್ನ ನಿವೃತ್ತ ಅಧಿಕಾರಿಗಳು ನಮ್ಮ ಒಂದು ಶರಣ ಸಂಗಮಕ್ಕೆ ಬಂದು ತಮ್ಮ ಪ್ರಾರ್ಥನೆ ಹಾಗೂ ಹಿತವಚನಗಳನ್ನು ಹಾಡುವಿನ ಮೂಲಕ ಜನಗಳಿಗೆ ಮನದಟ್ಟು ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ನಮ್ಮ ಗ್ರಾಮದ ಪರವಾಗಿ ಹಾಗೂ ನಾನು ವೈಯಕ್ತಿಕವಾಗಿ ಸ್ವಾಗತವನ್ನು ಬಯಸ್ತೇನೆ. ಮತ್ತೊಬ್ಬರು ನಾಗೇಂದ್ರ ಪ್ರಸಾದ್ ಇವರು ನಾವು ತುಂಬ ಚಿರಪರಿಚಿತರು, ರಾಗಿ ಬೊಮ್ಮನಹಳ್ಳಿಯವರು. ಅವರು ಕೂಡ ಎಲ್ಲಿ ಸತ್ಸಂಗದ ಸಭೆ ನಡೀತದೆ ಅಲ್ಲೆಲ್ಲ ಬಂದು ತಮ್ಮ ಕೈಲಾದ ಸೇವೆಯನ್ನು ಮಾಡಿ ಪ್ರಾರ್ಥನೆ ಮಾಡ್ತಕ್ಕಂಥದ್ದು, ಹಿತವಚನವನ್ನು ಆಡ್ತಕ್ಕಂಥದ್ರಲ್ಲಿ ಭಾಗವಹಿಸ್ತಾರೆ. ಅವ್ರಿಗೂ ಕೂಡ ನಮ್ಮ ಗ್ರಾಮದ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಸ್ವಾಗತವನ್ನು ಬಯಸ್ತೇನೆ. ಈ ಒಂದು ಕಾರ್ಯಕ್ರಮಕ್ಕೆ ಮಲ್ಲೇಶ್ ಶಿಕ್ಷಕರು, ಮಹಾದೇವಸ್ವಾಮಿ KSRTC ನಿವೃತ್ತ ಕಂಡಕ್ಟರ್ ಅವರು ಕೂಡ ಬಂದು ಈ ಕಾರ್ಯಕ್ರಮವನ್ನು ಹಳ್ಳಿ ಹಳ್ಳಿಗಳಲ್ಲಿ ಹಮ್ಮಿಕೊಂಡು ಎಲ್ಲಿ ಒಂದು ಈ ಕಾರ್ಯಕ್ರಮ ನಡಿಬೇಕಾದ್ರೆ ಸ್ವಲ್ಪ ಅಡೆತಡೆಗಳಿದ್ದಾವೋ ಅವನ್ನು ಗ್ರಾಮಕ್ಕೆ ಬಂದು ಸ್ವಲ್ಪ ತಿಳ್ಕೊಂಡು ಎಲ್ರಿಗೂ ತಿಳುವಳಿಕೆಯನ್ನು ಹೇಳಿ ಈ ಸಭೆಯನ್ನು ಒಂದು ನಡೆಸಲಿಕ್ಕೆ ಅನುಕೂಲ ಮಾಡಿಕೊಡ್ತಾರೆ. ಅದಕ್ಕೆ ಅವ್ರಿಗೂ ಕೂಡ ನಾನು ನಮ್ಮ ಗ್ರಾಮದ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಸ್ವಾಗತವನ್ನು ಬಯಸ್ತೇನೆ. ಮತ್ತೊಬ್ಬರು ನಾಗರಾಜು ಹಾಗೂ ಮಲ್ಲೇಶ್ ಇವರೆಲ್ಲರೂ ಕೂಡ ಈ ಶರಣ ಸಂಗಮದ ಒಂದು ಆಧಾರ ಸ್ತಂಭಗಳಿದ್ದಂಗೆ. ಎಲ್ಲರೂ ಬಂದು ಒಗ್ಗಟ್ಟಾಗಿ ನಿಂತ್ಕೊಂಡು ಹಳ್ಳಿಹಳ್ಳಿಗಳಲ್ಲಿ ಬ್ಯಾಂಕ್ನಲ್ಲಿ ನಡೀತಿದ್ದಾಗಲೂ ಕೂಡ ಅವರು ತುಂಬ ಉತ್ಸಾಹದಿಂದ ಭಾಗವಹಿಸ್ತಿದ್ರು. ಅವ್ರಿಗೂ ಕೂಡ ನಮ್ಮ ಗ್ರಾಮದ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಸ್ವಾಗತವನ್ನು ಬಯಸ್ತೇನೆ. ಮತ್ತೊಂದು, ಈ ಗ್ರಾಮದ ಮುಖಂಡರು ಮತ್ತು ಯಜಮಾನರುಗಳು, ಮಹಿಳೆಯರು, ಎಲ್ಲರೂ ಕೂಡ ಮಕ್ಕಳು ಬಂದು ಈ ಒಂದು ಕಾರ್ಯಕ್ರಮವನ್ನು ನಡೆಸಬೇಕಾದ್ರೆ ಯಶಸ್ವಿಯಾಗಿ ಇಷ್ಟು ಜನ ಬರ್ತಾರ ಇಲ್ವೋ ಅನ್ನುವಂಥ ಅನುಮಾನ ಇತ್ತು ನಮಗೆ. ಆದ್ದರಿಂದ ಎಲ್ಲರೂ ಬಂದು ಭಾಗವಹಿಸಿ ಈ ಶರಣ ಸಂಗಮದಲ್ಲಿ ಭಾಗವಹಿಸ್ತಾ ಇದ್ದೀರಿ. ನಿಮಗೆಲ್ಲರೂ ಕೂಡ ಭಗವಂತ ಒಳ್ಳೇದು ಮಾಡಲಿ ಅಂತ ಸ್ವಾಗತಿಸ್ತಾ ನನ್ನ ಒಂದು ಈ ಒಂದು ವರ್ಕವನ್ನು ಮುಗಿಸ್ತೇನೆ.
ಇದುವರೆಗೆ ಮುಖ್ಯ ಅತಿಥಿಗಳನ್ನು, ಸ್ವಾಮೀಜಿಯವರನ್ನು ಹಾಗೂ ಗ್ರಾಮದ ಎಲ್ಲ ಮುಖಂಡರನ್ನು ಹಾಗೂ ಎಲ್ಲ ಶರಣ ಶರಣೆಯರನ್ನು ಸ್ವಾಗತಿಸಿದ ಶ್ರೀ ಶಿವಮಲ್ಲಪ್ಪನವರಿಗೆ ಧನ್ಯವಾದಗಳು.